ಅಲ್ಲ ಸರ್, ನೀವು ಹಾಗೆ ಅಂತಲ್ರಿ ಸರ್, ಯಾರು ಕೇಳಿದ್ರು ನೀವು ಇಲ್ಲ ಅನ್ನಂಗಿಲ್ಲ, ಸತಾಯಿಸಲ್ಲ, ಕಾಲ್ ಶೀಟ್ ಕೊಡಲ್ಲ, ಹಾಗೆಲ್ಲ ಮಾಡಲ್ಲ ಅಂತ ಕೇಳಲ್ಪಟ್ಟೆ ನಿಮ್ಮ ಬಗ್ಗೆ. So that is very good thing sir. ಅದು ನಾವು ಹೊರಗಡೆ ಇದೆಲ್ಲ ನೋಡೋದಕ್ಕೆ ಪರವಾಗಿಲ್ಲಪ್ಪ ಸುದೀಪ್ ಸರ್ ಹಿಂಗಲ್ಲ ಅಂತ ಒಂದು ಖುಷಿ ಆಗುತ್ತೆ ಸರ್. ಅದು
ಒಳ್ಳೇದಲ್ಲ. ಸಿ, ಯಾ ಕಲೆ, ಯಾವ ಕಲೆ ಮಿಸ್ಯೂಸ್ ಆಗೇ ಆಗುತ್ತಮ್ಮ.
ಅದು ಯಾರಾದರೂ ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ ಸರ್?
ಈ ಪ್ರಪಂಚದಲ್ಲಿ ಮಿಸ್ಯೂಸ್ ಆಗಲ್ಲ ಅಂತಲ್ಲ, ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಬಿಟ್ವಿ ಅನ್ನೋದೊಂದು ಪಾಠ ನಾವು ಕಲಿಬೇಕಾಗತ್ತೆ ಅಷ್ಟೇ.
ಹ್ಞೂ
ಅಲ್ಲಿ ಎಲ್ಲಿ ಚೇತರಿಸ್ಕೋಬೇಕು?
ಹ್ಞೂ
ಮಿಸ್ಯೂಸ್ ಮಾಡಿದ್ರು ಅಂತ ಅವ್ರನ್ನ ಬೈಕೊಂಡು ಓಡಾಡ್ಕೊಂಡು ಮಾಡಿದ್ರು ಅರ್ಥ ಇಲ್ಲ.
ಹ್ಞೂ ಬಟ್ ಅದು ನಿಮ್ಮ ಒಳ್ಳೆತನ ರೀ ಸರ್ ಅದು.
ಮಾಡ್ಕೊಳ್ಳೋಕೆ ಬಿಟ್ವಿ ಅಲ್ಲ ಅಲ್ಲ ಸಿ, if at all ನಾವು ಇಂಪ್ರೂವ್ ಆಗಬೇಕು ಲೈಫಲ್ಲಿ, ಇನ್ನು ಮುಂದೆ ಹೋಗಬೇಕು ಅಂತ ಇದ್ರೆ ಕೆಲ ಕಾಲ ಕಳೆದು ಜಗಳ ಮಾಡ್ತಾ ನಿಂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಹೋಗ್ತಾರಣ, ಕಲಿಯೋಣ, ಮುಂದೆ ಹೋಗೋಣ, ಮುಂದೆ ಆ ತಪ್ಪು ಮಾಡೋದು ಬೇಡ ಮತ್ತೆ ಅಷ್ಟೇ.
ಹ್ಞೂ ಹ್ಞೂ
ಯೂಸ್ ಮಾಡ್ಕೊಳ್ಳೋರು ಇದ್ದಾರಂತ ಗೊತ್ತಾಗದೆ ನಾವು ಅವಕಾಶ ಕೊಟ್ಟಾಗಲ್ಲ, ಅವಾಗ ಅವ್ರು ನಮ್ಮನ್ನು ಹೇಗೆ ಕೆತ್ತುತ್ತಾರೆ, ಸಿನಿಮಾ ಹೇಗೆ ಕೆತ್ತುತ್ತಾರೆ, ನಮ್ಗೆ ಏನೇನು ಎಕ್ಸೈಟ್ಮೆಂಟ್ ಇದೆ ಡೈಲಿ, ಅದೆಲ್ಲ ಕೌಂಟ್ ಆಗುತ್ತಲ್ಲ.
ಕೊಟ್ಟಾಗ ಹ್ಞೂ ಹ್ಞೂ ಅಲ್ಲ ಸರ್, ನಿಮ್ಮನ್ನು ಕೆತ್ತಬೇಕಾ? ನೀವೇ ಆಲ್ರೆಡಿ ನೀವೇ ದೊಡ್ಡ ಶಿಲ್ಪ ಮೂರ್ತಿ ಸರ್ ನೀವು.
ಇಲ್ಲಮ್ಮ, ಯಾವುದೇ ಒಂದು ಕಲ್ಲ ಇಲ್ಲ, ಯಾವುದೇ ಶಿಲೆ ಶಿಲ್ಪಿ ಎಲ್ಲ ಶಿಲೆ ಯಾವಾಗ ಆಗೋದು?
ಹ್ಞೂ ಕೆತ್ತಿದ ಮೇಲೆ.
ಕೆತ್ತದ ಮೇಲೇ. ಕಲ್ಲಲ್ಲ ಗುಣ ಇರಬೇಕು.
ಹ್ಞೂ
ನಾವೆಲ್ಲ ಒಂದು ಕಲಾವಿದರಾಗಿ ನಾವು ಸಿನಿಮಾಗೆ ಹೋದಾಗ ಫಸ್ಟ್ ಒಂದು ಕಲ್ಲು ಅಂದ್ಕೊಳ್ಳಿ, ಓಕೆ, ಆ ಕಲ್ಲಲ್ಲಿ ಕೆಲವು ಗುಣಗಳಿರ್ತವೆ.
ಹ್ಞೂ
ಕೆತ್ತೋರು ತಾವು, ಡೈರೆಕ್ಟರ್ಗಳಾಗಲಿ ಇನ್ನೊಬ್ಬರಾಗಲಿ ಅವ್ರು ಕೆತ್ತಬೇಕು ಅದನ್ನ ಇಟ್ಕೊಂಡು, ಅದ್ರಲ್ಲಿ ಶಕ್ತಿ ಇರುತ್ತೆ. ನಾವೇನು ಶಿಲೆಯಾಗಿ ನಾವೊಂದು ಐಡಲಾಗೆ ಸ್ಟೇಜಿಗೆ ಹೋಗೋಕ್ಕಾಗಲ್ವಲ್ಲ.
ಪ್ರತಿ ಸಿನಿಮಾಗೂ ನೀವು ಒಂದು ಒಂದು ಕಲ್ಲಾಗೆ ಹೋಗ್ತೀರಿ ಸರ್?
ಹಂಡ್ರೆಡ್ ಪರ್ಸೆಂಟ್ ಖಾಲಿ ಹಾಳೆಯಾಗೆ ಹೋಗ್ಬೇಕು ನಾವು. ಅದರಲ್ಲೊಬ್ಬ ಡೈರೆಕ್ಟ್ರ್ ಬರೀತಾನೆ, ಏನು ಬೇಕೋ ಬರೀತಾರೆ, ಅದಕ್ಕೆ ನಾವು ಅವಕಾಶ ಕೊಡಬೇಕಾಯ್ತು.
ಹ್ಞೂ ಹ್ಞೂ
ಇಲ್ಲ ನಾನು ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ನಾನು ತುಂಬ ಒಳ್ಳೆ ನಟ ಅಂತ ಅಂದ್ಬಿಟ್ಟು ಎಲ್ಲ ಸಿನಿಮಾದಲ್ಲೂ ತೋರ್ಸೋಕ್ಕಾಗಲ್ಲ ನಾವು.
ಹ್ಞೂ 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 ಹ್ಞೂ
ಅವ್ರಿಗೆ ಏನು ಬೇಕೋ ಮಾಡಬೇಕು, ಸಿನಿಮಾಗೆ ಏನು ಬೇಕೋ ಮಾಡಬೇಕು, ಸಿನಿಮಾದಲ್ಲಿ ಏನು ಇಷ್ಟಿದೆ ಅಷ್ಟೇ ಮಾಡಬೇಕು.
ಹ್ಞೂ ಹ್ಞೂ
ಗೊತ್ತು ಅಂತ ಎಲ್ಲ ಮಾಡೋಕ್ಕಾಗಲ್ಲಲ್ಲ.
ಹ್ಞೂ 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 ಸರ್, ಇದು ಮೊನ್ನೆ ಎಲ್ಲೋ ಒಂದು ಪ್ರೆಸ್ ಮೀಟಲ್ಲಿ ಒಂದು ನ್ಯಾಷನಲ್ ಪತ್ರಕರ್ತರೆಲ್ಲ ಕೂತಿದ್ರು. ಪಾಪ ಒಬ್ಬ ಜರ್ನಲಿಸ್ಟ್ ಏನೋ ನಿಮ್ಮ ಪ್ರಶ್ನೆ ಕೇಳಿದ್ರು ಹೀರೋಯಿನ್ ಬಗ್ಗೆ, ನೀವು ಅದಕ್ಕೊಂದು ಖಡಕ್ ಉತ್ತರ ಕೊಟ್ರಿ. ಅದಕ್ಕೆ ಈ ಪ್ರಶ್ನೆ ಕೇಳೋ ಬೇಡ ಅಂತ ನಾನು ಒಂದು ಸ್ವಲ್ಪ
ಕಡ ಕೂತ್ರೆ ಎಲ್ಲಿ ಕೊಟ್ಟೆ ನಾನು? ಚೆನ್ನಾಗೇ ಕೊಟ್ಟನಲ್ಲ ನಾನು.
ಅದೇ ಚೆನ್ನಾಗಿ ಕೊಟ್ರಿ ಅಂತಾನೆ ನಾನು ಹೇಳ್ತಾ ಇರೋದು, ಚೆನ್ನಾಗೇ ಕೊಟ್ರಿ ಅಂತ.
ಹಾಂ,
ಈಗ ನೀವಂತಲ್ಲ ಸರ್, ಇತ್ತೀಚೆಗೆ ನೋಡ್ತಾ ಇದೀವಿ ಡೈರೆಕ್ಟರ್ಸು ಎಂಥ ಕತೆ ಆಯ್ಕೆ ಮಾಡ್ಕೋತಾರೆ ಅಂದರೆ ಅಲ್ಲಿ ಹೀರೋಯಿನ್ ಪಾತ್ರ ಅಥವಾ ಹೀರೋಯಿನ್ದು ಅಷ್ಟೊಂದು ಮಹತ್ವ ಇರಲ್ಲ ಅಂತ ಪಾತ್ರಗಳನ್ನ. ಬಟ್ ನೀವು ಹೆಂಗತ್ತ ಸರ್, ನೀವು ಒಂಥರ ಫ್ಯಾಮಿಲಿ ಮೆನ್, ನೀವು ಪ್ರತಿದಿನ ರಾತ್ರಿ ನಮ್ಮ ಮನೆಗೆ ಬರ್ತೀರಿ, ನಮ್ಮ ಟಿ ವಿಯಲ್ಲಿ ಬರ್ತೀವಿ. ಆಮೇಲೆ ಹೆಂಗೆ ಗೊತ್ತಾ ನಿಮ್ಮನ್ನ, ಏ ಸುದೀಪ್ ಏ ಸುದೀಪ್ ಸುದೀಪ್ ಅಂತಂದ್ರೆ ಪ್ರತಿ ಇವರ ಫ್ಯಾಮಿಲಿ ಸ್ಟಾರ್ ನೀವು. ಸೊ ಜನ ರೊಮ್ಯಾನ್ಸ್ ಮಿಸ್ ಮಾಡ್ತಾ ಇದ್ದಾರೆ ಸರ್, ಆ ಒಂದು ರೊಮ್ಯಾಂಟಿಕ್ ಸುದೀಪ್ ಅವ್ರನ್ನ ಮಿಸ್ ಮಾಡ್ತಾ ಇದ್ದಾರೆ.
ಬಿಗ್ ಬಿಗ್ ಬಾಸು ಇಷ್ಟಪಡ್ತೀರಾ ನೀವು?
ಹಾಂ ಸರ್, ಅದು ಬೇರೆ ಸರ್.
ಅಲ್ಲಪ್ಪ, ಇಷ್ಟಪಡ್ತೀರಾ?
ಆ
ವೇದಿಕೆ ಮೇಲೆ ಒಂದು ಹೀರೋಯಿನ್ ಇತ್ತೀರ ಒಟ್ಟಿಗೆ?
ಅದು ಹಂಗಂತ ಹೀರೋಯಿನೇ ಬೇಡವಾ ಸರ್ ನಿಮಗೆ?
ಹಾಗೆ ಇಲ್ಲ, ಎಲ್ಲಿ ಬೇಕು ಅಲ್ಲಿ ಬೇಕು.
ಹಾಂ ಹಾಂ ಅಲ್ಲ, ಕಂಟಿನ್ಯೂಸ್ ಎರಡು ಸಿನಿಮಾದಲ್ಲಿ ಇರ್ಲಿಲ್ವಲ್ಲ ಅದಕ್ಕೆ.
ಅದು ಆ ಥರ ಬಂತು ಕತೆ, ನಾನೇನು ಮಾಡಲಿ?
ಹ್ಞೂ ಇನ್ನು ನೆಕ್ಸ್ಟ್ ಕಥೆಯಲ್ಲಿ ಹೀರೋಯಿನ್ ಇರ್ತಾರಾ ಸರ್?
ಆ ಥರ ಕತೆ ಬಂತು, ನಾನೇನು ಮಾಡಲಿ? ಇದೇ ಬಿಲ್ಲಾರಂಗ ಭಾಷೆಯಲ್ಲಿ ಮೂರು ಜನ ಇದ್ದಾರಲ್ಲ,
ಓಹೋ, ಎರಡರದ್ದು ತೀರಿಸ್ಬಿಟ್ರಿ ಅತ್ಲಾಗೆ.
ಅದೇನು ಮಾಡೋಕ್ಕಲ್ಲ. ಈಗ ವಿಕ್ರಾಂತ್ ರೋಣದಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಮಿಲನ ಅವ್ರು ಬಂದು ಹೋಗಬೇಕಿತ್ತು, ಅದು ಅದು ಅದಷ್ಟೇ ಇದ್ದಿದ್ದದು.
ಹ್ಞೂ ಹ್ಞೂ ಹ್ಞೂ
ಈ ಸಿನಿಮಾದಲ್ಲಿ ಒಂದೇ ರಾತ್ರಿ ಅಂದಾಗ ತುರುಕದಂಗಿರುತ್ತೆ.
ಹ್ಞೂ ಹಾಂ ಕರೆಕ್ಟ್, ಎಕ್ಸ್ಟ್ರಾ ಬೇಡ.
ಅವರಿಗೂ ನ್ಯಾಯ ಅಲ್ಲ, ಸಿನಿಮಾಗೂ ನ್ಯಾಯ ಅಲ್ಲ.
ಹಾಂ
ಸುಮ್ಮನೆ ಒಂದು ಹಾಡಿಗೋಸ್ಕರ ಅಥವಾ ಯಾವುದೋ ಒಂದು ಎರಡು ಸೀನಿಗೋಸ್ಕರ ಡಸಂಟ್ ಮೇಕ್ ಸೆನ್ಸ್ ಮ್ಯಾಮ್.
ಹ್ಞೂ
ಅದು ಅವರಿಗೆ, ನಾವು ಆ ಕಲಾವಿದರಿಗೆ, ಆ ಹೀರೋಯಿನ್ ಕ್ಯಾರೆಕ್ಟರ್ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ಕೂಡ ಮರ್ಯಾದೆನೂ ಅಲ್ವಲ್ಲ.
ಹ್ಞೂ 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 ಕರೆಕ್ಟ್.
ಒಂದು ಬಂದರು, ಎರಡು ದಿನ ಮಾಡಿದ್ರಿ, ಐದು ದಿನ ಮಾಡಿದ್ರಿ, ಒಂದು ಹಾಡಿತ್ತು, ಆಯಿತು, ನೀವು ಹೊರಡಿ, ಏನೂ ಮಾಡಿಲ್ಲ ನೀವು.
ಹ್ಮ್ ಹ್ಮ್
ಏನಾಗುತ್ತೆ, ಕೆಲವು ಸಿನಿಮಾಗಳನ್ನ ಭಾಳ ಪ್ರೀತಿಯಿಂದ ಬಂದು ಮಾಡೋಕ್ಕೆ ಹೋಗ್ತಾರೆ ಅವರು. ಓ ಇವ್ರ ಸಿನಿಮಾ, ಇಂಥವ್ರ ಸಿನಿಮಾ ಹಾಗೆ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಹಾಂ
ಬೇಡ, ಯಾಕೆ ಇದ್ದರೆ ಅವ್ರಿಗೂ ಒಂದು ದೊಡ್ಡದು.
ಹ್ಮ್
ಇವಾಗ ನಾನು ಜಸ್ಟ್ ಮಾತು ಮಾತಲ್ಲಿ ಮಾಡಿದ್ದೀನಿ, ಮುಸ್ಸಂಜೆ ಮಾತು ಮಾತಾಡಿದ್ದೀನಿ, ನಿಮಗೆ ಕೋಟಿಗೊಬ್ಬ ಮಾಡಿದ್ದೀನಿ, ರನ್ನ ಮಾಡಿದ್ದೀನಿ, ಎಂತೆಂಥದ್ರಲ್ಲಿ ಎಂತೆಂಥ ಹೀರೋಯಿನ್ ಆಟೋಗ್ರಾಫ್ ತೊಗೊಳ್ಳಿ, ಮಾಣಿಕ್ಯ ತೊಗೊಳ್ಳಿ, ಕರೆಕ್ಟ್, ವಿಲನ್ ತೊಗೊಳ್ಳಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸಿ there are ಒಳ್ಳೆ ಸ್ಕೋಪ್ ಇತ್ತು ಹೀರೋಯಿನ್ಸ್ಗೆ, ಅವ್ರ ಪಾತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದು ಖುಷಿ ಇರುತ್ತೆ ಮಾಡೋದಕ್ಕೆ, ಸುಮ್ಮನೆ ಏನಕ್ಕೆ.
ಹ್ಮ್ ಈಗ ಸರ್, ಈಗ ಏನೇ ಮಾಡಿದ್ರು ಒಂದು ನೆಗೆಟಿವಿಟಿ ಇದ್ದೇ ಇರುತ್ತೆ ರೀ ಸರ್. ನೀವೇನೇ ಎಷ್ಟೇ ಒಳ್ಳೇದು ಮಾಡಿದ್ರು. ಈಗ ಎಲ್ಲೋ ಓದ್ತಾ ಇದ್ದೆ, ತಮಿಳ್ ಡೈರೆಕ್ಟರು, ತಮಿಳ್ ಪ್ರೊಡ್ಯೂಸರು ಹಾಗೆ ಹಿಂಗೆ ಅಂತ, ಅದಕ್ಕೇನಾದರೂ ಕಮೆಂಟ್ ಮಾಡ್ತೀರಾ?
ಕನ್ನಡ ಸಿನಿಮಾ ಇದಕ್ಕಿಂತ ಏನು ಬೇಕು?
ಹ್ಞೂ ಹ್ಞೂ ಕರ್ಕಂಡು ಕಲೈಪುಲಿ ತರ್ನ್ ಅವ್ರ ಹೆಸ್ರೇನು ರೀ ಸರ್?
ಅವ್ರನ್ನೆಲ್ಲ ಕರ್ಕೊಂಬಂದು ಕನ್ನಡ ಸಿನಿಮಾ ಮಾಡಿಸ್ತಾ ಇದ್ದೀನಿ ನಾನು. ಕಲೈಪುಲಿ ದಾನು ಅವರು, ರಜನಿಕಾಂತ್, ಕಮಲ್ ಅವರೊಟ್ಟಿಗೆ ಮಾಡ್ಕೊಂಡಿದ್ದು, ಅವ್ರನ್ನ ಕರ್ಕೊಂಬಂದು ಕನ್ನಡ ಸಿನಿಮಾ ಮಾಡಿಸ್ತಾ ಇದ್ದೀನಿ.
ಹಾಂ, ಅವ್ರನ್ನ ಕನ್ನಡಕ್ಕೆ ಕರ್ಕೊಂಡು ಬಂದು ಕನ್ನಡದ ಹಾಂ
ತಮಿಳ್ ಅವ್ರ ಕರ್ಕೊಂಬಂದು ಇಲ್ಲಿ ಮಾಡಿಸ್ತಾ ಇದ್ದೀನಿ, ಮಾಡಿಸ್ತಾ ಇದೀವಲ್ಲ, ಹಾಗೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮವರು ಬೇರೆ ಭಾಷೆಯಲ್ಲಿ ಮಾಡಲ್ವಾ, ಬೇರೆ ಹೀರೋಗಳೊಟ್ಟಿಗೆ ಮಾಡಲ್ವಾ?
ಹ್ಞೂ ಏ ನಮ್ಮ ಕನ್ನಡ ಸಿನಿಮಾ ಗೆಲ್ಲಬೇಕು ಸರ್.
ಅಲ್ಲ, ಕನ್ನಡ ಅಂತಲ್ಲ, ಸಿ ಕನ್ನಡ ಗೆಲ್ಲಬೇಕು ಅನ್ನೋದು ಬಾ ಸೆಕೆಂಡ್ ಆಗುತ್ತೆ.
ಆಮೇಲೆ ಮಾರ್ಕೆಟ್ ದೊಡ್ಡದಾಗಬೇಕು, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಬರಬೇಕು.
ಅಲ್ಲ, ಕನ್ನಡ ಗೆಲ್ಲಬೇಕು ಅನ್ನೋದು ಬೇರೆ ಭಾವನೆ, ಆ ಭಾವನೆ ಬೇರೆ, ನಾವು ಮಾತಾಡ್ತಾ ಇರೋದು ಅದಲ್ಲ.
ಹ್ಞೂ ಹ್ಞೂ ಹಾಗಲ್ಲ, ನಾನು ಹೆಂಗೆ ಹೇಳ್ತೀನಿ ಅಂದರೆ ಸರ್, ನಾನು ಹೆಂಗೆ ನೋಡ್ತೀನಿ ಅಂತಂದರೆ ಪ್ಲೀಸ್.
ಅಲ್ಲ, ನಿಮ್ಮ ಫಸ್ಟ್ ಫಸ್ಟ್ನೇ ಉತ್ತರ ಕೊಟ್ಬಿಡ್ತೀನಿ. ತಮಿಳ್ನವರು ತಮಿಳ್ನವರು ಅಂತ ಬರಲ್ಲ ನಮ್ಮಲ್ಲಿ.
ಹಾಂ
ನಮ್ಮ ಕರ್ನಾಟಕದ ಪ್ರಶಾಂತ್ ನೀಲ್ ಹೋಗಿ ಇವಾಗ ತೆಲುಗು ಫಿಲಮು ಅಲ್ಲೆಲ್ಲ ಮಾಡ್ತಾ ಇಲ್ವಾ? ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಾರ? ರಿಷಬ್ ಶೆಟ್ಟಿ ಹೋಗಿ ಬೇರೆ ಕಡೆ ಸೈನ್, ಅದು ಆಗಬೇಕು, ಆ ಬೆಳವಣಿಗೆ ಆಗಬೇಕು, ತಿಳ್ಕೊಳ್ಳಿ, ಅವೆಲ್ಲ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದಾದ್ರೇ ಅವಾಗ ಏನಾಗುತ್ತೆ, ಬಟ್ ಒಬ್ಬರು ಎಲ್ಲರೂ ಪ್ರತಿಯೊಬ್ಬರು ಬಂದು ಕನ್ನಡ ಸಿನಿಮಾ ಮಾಡ್ತಾರೆ, ಮಾಡಿ ಕನ್ನಡ ಬುಡ ಇಲ್ಲಿಂದ ಹೋಗ್ತಾ ಇರೋದಲ್ವ, ಹಂಗೆ ಬರೋಲ್ಲ ಅದು.
ಕರೆಕ್ಟ್. ಹ್ಞೂ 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 ಅಲ್ಲ ಸರ್,
ಎಂದು ಎಷ್ಟು ಇಪ್ಪತ್ತೆಂಟು ವರ್ಷದ ಕೆರಿಯರಲ್ಲಿ ಯಾವುದೋ ಐದು ಸಿನಿಮಾ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಇನ್ನೆಲ್ಲ ಕನ್ನಡದವ್ರು ತಾನೇ ಇದ್ದಿದ್ದು.
ಹಾಂ ಅಲ್ಲ ಸರ್, ಆಮೇಲೆ ನಮ್ಮ ಕನ್ನಡ ಮಾರ್ಕೆಟ್ಗೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಬರಬೇಕು ಸರ್. ಅದು ಯಾವ ಲ್ಯಾಂಗ್ವೇಜ್ ಅವರಾದರೂ ಪರವಾಗಿಲ್ಲ, ಬರಬೇಕು, ಹಣ ಹಾಕಬೇಕು, ನಮ್ಮ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು. ಆ ಥರ ದೃಷ್ಟಿಯಲ್ಲೂ ನೋಡ್ಬೋದು ರೀ ಸರ್.
ಕನ್ನಡದ ಕನ್ನಡ ಚಿತ್ರರಂಗ ಬೆಳೆಸೋದಕ್ಕೆ ಎಲ್ಲ ಬೇರೆ ಕಡೆಯಿಂದ ಬರಬೇಕಾಗಿಲ್ಲ. ನಮ್ಮ ನಿರ್ಮಾಪಕರು ನಮ್ಮ ರಾಜ್ಯದಲ್ಲಿರೋ ಎಲ್ಲ ತುಂಬ ಅದ್ಭುತವಾಗಿ ಸಿನಿಮಾ ಮಾಡ್ತಾರೆ.
ಬರಬೇಕಂತಿಲ್ಲ, ಕರೆಕ್ಟ್. ಹಾಂ
ಸಿ ನಾನು ಹೇಳೋದು ಬೆಳೆಸ್ಬೇಕಾಗಿಲ್ಲ, ಇನ್ನಷ್ಟು ದೊಡ್ಡದಾಗಲಿ,
ಹ್ಞೂ ದೊಡ್ಡದಾಗಲಿ. ಹಾಂ, ದೊಡ್ಡದಾಗಲಿ, ಅದು ಕರೆಕ್ಟ್ ವರ್ಡ್.
ಇನ್ನಷ್ಟು ದೊಡ್ಡದಾಗಲಿ ಕುಟುಂಬ ಅಷ್ಟೇ, ಬೇರೆ ಏನಿಲ್ಲ.
ಹೌದು ಸರ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.